Guys, welcome back to our
YouTube channel.
ನಾವ್ ಇವತ್ತು ಎಲ್ಲಿ ಹೋಗ್ತಿದೀವಪ್ಪ ಅಂದ್ರೆ ಇಬ್ರು ವ್ಯಕ್ತಿಗಳನ್ನ ಮೀಟ್ ಮಾಡಕ್ ಹೋಗ್ತಿದೀವಿ.
Trending couple.
ವಾ, ಯಾರು?
ಹಾಯ್ ಫ್ರೆಂಡ್ಸ್ ಅಂತಾರೆ ಒಬ್ರು.
ಅವರು ಗೊತ್ತಾಯ್ತು ಅನ್ಸುತ್ತೆ. ಬ್ರೋ ಕೊಟ್ಟಿದ್ದಾರೆ,
ಏನ್ ಕೊಟ್ಟಿದ್ದಾರೆ?
ಕೊಟ್ಟಿದ್ದಾರೆ. ಸೊ ಬನ್ನಿ, ಅಲ್ಲಿ ಹೋಗಿ ಮೀಟ್ ಮಾಡುವ. ಬಾಯ್. ಅದೇನೋ ಹೇಳ್ತಾರಲ್ಲ, ಮನೆ ಮನೆ ಮುದ್ದೆ ಮಾರಿಗುಡಿ ನಿದ್ದೆ ಅನ್ನಂಗೆ. ಹೆಂಗ್ ಮಲ್ಕೊಂಡಿಲ್ಲ ನೋಡಿ ನೋಡಿ, ನಾವಿಬ್ರು ಮಲ್ಗೇ ಇಲ್ಲ.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಅದೇನೋ ಹಂಗೆ ಹೇಳ್ತಾರಲ್ಲ, ಯಾರ್ ಹೆಂಗಾರ ಮಾಡ್ಕೊಳ್ಳಿ, ಏನು ಮಾರ ಮಾಡ್ಕೊಳ್ಳಿ ಅಂತ ಮಲಗಿರೋದು ಮೇಡಮ್. ಗಾಯ್ಸ್, ಫೈನಲಿ ಮನೆ ಹತ್ರ ರೀಚ್ ಆಗಿದ್ದೀವಿ. ಬ್ರೋ ಕಾಲ್ ಮಾಡ್ತಿದ್ದಾರೆ. ಸೊ ಬನ್ನಿ ಹೋಗಿ ನೋಡೋಣ.
ಯಾವ ಫ್ಲೋರು?
ನಾನು ನಾನು ಅಂದ್ರೆ ಎಲ್ಲಿ ಇಷ್ಟೊತ್ತಕ ಮಾತಾಡಿದ್ದು ಅವರು ಈಗ ಮಾತಾಡಿದ್ರಲ್ಲ ಬೆಳಗ್ಗೆಯಿಂದ ನಿಮ್ ಜೊತೆ.
ಸಾಂಗ್ ಬಗ್ಗೆ ಅಪ್ಲೋಡ್ ಬರ್ತಿದೆ ಮಹಾಲಕ್ಷ್ಮಿ ಮೇಡಮ್ದು. ಕೂಗ ಕೋಳಿಗೆ ಖಾರ ಮಸಾಲೆ, ಆ ಮಿರ್ಚಿ ಮಸಾಲೆ, ಗುಂಡು ಇದ್ದರೆ ತುಂಡು ನಾಗೆ ಹತ್ತದು ಹತ್ಬಿಡ್ತು.
ಮೇಡಮ್, ಇದು ಎಷ್ಟು ನಿಮಿಷ ಇರಬೇಕು ಮ್ಯಾರಿನೇಷನ್?
ಒಂದು ಹತ್ತು ನಿಮಿಷ ಇದು ಇರ್ಬೇಕು ಒಂಥರ.
ಟೆನ್ ಮಿನಿಟ್ಸ್ ಸಾಕಷ್ಟೇನಾ?
ಎಲ್ಲ ಮಾಡುವುದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ, ತುಂಡು ಬಟ್ಟೆಗಾಗಿ.
ಎಲ್ಲರೂ ಸಂಪಾದನೆ ಮಾಡೋದು ಅವ್ರವ್ರ ಹೊಟ್ಟೆಗೆ.
ಕೈಯಾಗ
ಇಲ್ಲ ಇಲ್ಲ.
ಎಲ್ಲ ಮುಗೀತು ಕುಕಿಂಗ್ ವಿಡಿಯೋ.
ಇನ್ನು ಮುಗ್ದಿಲ್ಲ, ಇನ್ನು ತಿಂದಿಲ್ಲ. ಹೊಟ್ಟೆ ಕವ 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 ಅಂತಿದೆ. ತಿಂದಾದ್ಮೇಲೆ ಮುಗಿಯುತ್ತೆ ವಿಡಿಯೋ. ತಿನ್ನೋದು ತೋರಿಸ್ತೀವಿ. Wait and watch.
ತುಂಬಾ ಸಫರ್ ಪಟ್ಟಿದ್ದಾರೆ ಬ್ರೋ ಎಲ್ಲ, ಇವರು ಮತ್ತೆ ಇವರು ವಿಡಿಯೋಗೆ.
ಅವನಿಗೆ ಬಿಟ್ರೆ ಸಾಕು ಅಂತ.
ಗಾಯ್ಸ್, ಎಲ್ಲ ನೋಡಿ, ಬಿರಿಯಾನಿ ತಿಂತಿದೀವಿ. ಫಸ್ಟ್ ಟೈಮ್ ತಿಂತಿರೋದು.
ತಿಂತಾ ಇದ್ದೀನಿ, ಗೊತ್ತಾಗ್ತಾ ಇದೆ.
ಹಾ, ಆಗ್ತಿಲ್ಲ.
ಚೆನ್ನಾಗಿದೆ.
ಫಸ್ಟ್ ಟೈಮ್ ಅಲ್ವಾ?
ಇವರೇ ನಮ್ಮ ಕ್ಯಾಮ್ರಾಮನ್ ಅಂತ.
ಹ್ಮ್ ಇವರೇ.
ಹಾ, ಅದು actually
ಇವರ ರೇಷ್ಮಾ ಅಕ್ಕ ಅವ್ರದೆಲ್ಲ ಕ್ಯಾಮ್ರಾಮನ್.
ಇವಾಗ ಎಲ್ಲ ಅಡ್ಗೆ
ಯೂಟ್ಯೂಬ್.
ಯೂಟ್ಯೂಬ್ ಯೂಟ್ಯೂಬ್ದೆಲ್ಲ ಇವರೇ ಮಾಡ್ತಿರೋದು.
ಅವ್ನಿರೋದು ಮದ್ದೂರಲ್ಲಿ.
ಹೌದಾ? ಮದ್ದೂರ್ ವಡೆ ತಿನ್ಬೇಕು, ಖುಷಿಯಾಗಿರ್ಬೇಕು ಅಂದ್ರೆ ಏನ್ ಹೇಳ್ತೀರಾ? ಯಾರ ಜೊತೆ?
ನನ್ನ ಹೆಸರು ಹೇಳ್ದು ಪ್ರಕಾಶ್ ಅಣ್ಣ.
ಹೌದಾ? ಹೌದಾ, ಫುಲ್ ಪಾರ್ಟಿ.
ನೋ ಎಣ್ಣೆ.
ಖುಷಿ ಆಗ್ತಿದೆ.
ಬರೀ ಊಟ.
ಎಣ್ಣೆ, teachers, water black, black dog whisky.
ಎಲ್ಲ ಇದೆ ಇಲ್ಲಿ. ಎಲ್ಲ ತಿಂದ್ವಿ, ಎಂಜಾಯ್ ಮಾಡಿ, ತುಂಬಾ ಖುಷಿ ಆಗ್ತಿದೆ.
ಅವ್ನಿಗೆ ಯಾರೋ ಮೆಸೇಜ್ ಹಾಕಿದಾರಂತೆ, ಟ್ರೋಲ್ ಮಾಡ್ತೀನಿ ನಾಳೆ ನಿಂದು ವಿಡಿಯೋ ಹಾಕ್ತೀನಿ ಅಂತ.
ಹಾ, ದಯವಿಟ್ಟು ಹಾಕಿ ಅಂತ ಹೇಳಿ, ದಯವಿಟ್ಟು ದಮ್ಮಯ್ಯ ಅಂತೀನಿ, ಅವ್ರು ಹಾಕಿ ಅಂತ ಹೇಳಿ, ಪ್ಲೀಸ್ ಹಾಕಿ, ನಮ್ಗೆ ಟ್ರೋಲ್ ಮಾಡಿ ಬೆಳೆಸಿ ಮುಂದೆ.
ಅದಕ್ಕೆ ಅದು ಯಾರಾದ್ರೂ ಹಾಕಿದ್ರೆ ಡಿಲೀಟ್ ಮಾಡ್ಸದಂತೆ.
ಎಲ್ಲಿ ಟ್ರೋಲ್ ಆಗ್ತೀವೋ ಅಲ್ಲಿ ಬೆಳೆದಿದ್ದೀವಿ ನಾವು, ನಾವೇ ಹೀರೋ ಅಂತ. ನಾನ್ ಟ್ರೋಲ್ ಆಗಿ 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 ಗಿಚ್ಚಿಗಿಡಿಗಳು ಹೋದೆ, ಚೆನ್ನಾಗಿ ಹೆಸರು ಬರುತ್ತೆ ನಮಗೆ.
ಹ್ಮ್
ನಾವು ಟ್ರೋಲ್ ಆದ್ರೇನೆ ನಾವು ಹೆಸರು ಬರ್ತಾ ಇದೀವಿ ನಮಗೆ, ನಾವು ಹೀರೋ ಆಗಿದೀವಿ, ಹೀರೋಯಿನ್ ಆಗಿದೀವಿ ಅಂತ, ನಾವು ಸೆಲೆಬ್ರೇಟ್ರಿ ಆಗಿದೀವಿ ಅಂತ. ಡಾಟ್ ಬ್ಯಾಟ್ರಿ.
ಸೆಲೆಬ್ರೇಟ್ರಿ
ಹಾ
ಯಾರದು?
ಹೌದು
ಗೊತ್ತಾಯ್ತಾ ಫ್ರೆಂಡ್?
ಏನ್ ಹೆಸರು?
ಹೌದು, ಬನ್ನಿ ತೀತರ್ ಬಿರಿಯಾನಿ ತಿನ್ನೋಣ.
ಇಲ್ಲಿ ಕೋರಮಂಗಲ ಬಂದಿದೆ ಕಣೋ, ಸ್ವಲ್ಪ ಒಂಚೂರು ಮಾತಾಡ್ಬೇಕಾಗಿತ್ತು ರೇಷ್ಮಾ ಅವ್ರ ಹತ್ರ, ಅದಕ್ಕೆ ಬಂದಿದ್ದೀನಿ. ಮಾಡ್ತೀನಿ ಬಿಡು.
ವಿಡಿಯೋ ವಿಡಿಯೋ ನೀವು ಮಾಡ್ತೀರಾ ವಿಡಿಯೋ?
ಅವನು ಮಾಡ್ತಾನೆ.
ಹೌದಾ?
ಹ್ಮ್
ಪಾಪ
ಹಾ ನೀನ್ ಫಸ್ಟ್ ಫಾಲೋ ಮಾಡು.
ಫಾಲೋ ಮಾಡಕ್ಕೆ ಹೇಳಿ ಅಂತ ಇನ್ಸ್ಟಾಗ್ರಾಮಲ್ಲಿ.
ಫಾಲೋ ಹಾ ಮಾಡ್ತೀವಿ. ಆಲ್ the best. ನೀವು ಮುಂದೆ ಬೆಳಿಬೇಕು, ನಮ್ಮ ಹುಡುಗರು ನೀವು ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು. ನಿಮ್ಗೂ ಫಾಲೋ ಮಾಡ್ತೀವಿ, ಓಕೆನಾ? ಹ್ಞೂ, ಸ್ಮೈಲ್ ಆಗೇ ಇರಿ, ಲೈಫ್ ಲಾಂಗ್ ಹಂಗೆ ಇರಬೇಕು.
ಸರಿ ಕಣ, ಆಯ್ತು ಮಾಡ್ತೀನಿ ಬಿಡ ಮೇರೆ. ಹ್ಮ್
ಓಕೆ, ಬಾಯ್. ನಮ್ಮೂರಲ್ಲಿ ನಾಯಿ ಇತ್ತು, ಹೂ ಅನ್ನೋರ್ ಬಾಯಾಗೆಲ್ಲ ಹುಚ್ಚ ಹೋಯ್ತದಂತೆ.
ಹ್ಞೂ ನಾನು ನೀರು ಹಾಕೋಬೇಕಾಗಿತ್ತು.
ನೀರಾಗಿ ಹೋಗಿತ್ತು, ಚೆನ್ನಾಗಿ ಬಂದಿತ್ತು.
ಉಗಿಬೇಕಾ ಈಗ? ಇಬ್ರು ನೀರ್ ಹಾಕೊಂಡು ಉಗಿಯತ್ತಾರನ?
ಫೈನಲಿ ನಾವು ಹೋಗ್ತಿದೀವಿ. ಟೈಮ್ ಒಂದ್ ಗಂಟೆ ಆಗಿದೆ. ಸೊ ಹಾ ಒಂದೂವರೆ ಆಗಿದೆ, ಎಲ್ಲ ಹೋಗ್ತಿದೀವಿ.
ಒಂದು ಗಂಟೆ ಅಲ್ಲಪ್ಪ, ಒಂದೂವರೆ.
ಸೊ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ.
ಅಬಾಕ ಬರಕ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಸರ್ಕಾರ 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 ಮಾಡಿ, ಸಕ್ಕರೆ
ಸಬ್ಸ್ಕ್ರೈಬ್.
Okay guys, bye bye,
ಮಾಡಿ. Bye, good night, all the best.
all the best.